ಬೇರೆ ಬೇರೆ ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ದೇನೆ. ನನ್ನ ಇಡೀ ಜೀವನದಲ್ಲಿ ಹೋರಾಟವೇ ನನ್ನ ಜೀವನ ಆಗಿದೆ. ಮಾನ್ಯ ಶಾಸಕರು, ಕೊಪ್ಪಳ ಕ್ಷೇತ್ರದ ಜನಪ್ರಿಯ ಶಾಸಕರು ರಾಘವೇಂದ್ರ ಇಟ್ನಾಳ್ ಅವರ ಒಂದು ಕಾರ್ಯವನ್ನು ಮೆಚ್ಚಿ, ಜೊತೆಗೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಇವರು ಕೇವಲ ಗ್ಯಾರಂಟಿಗಳನ್ನು ಮಾತ್ರ ಕೊಟ್ಟಿಲ್ಲ.
ನಿಂದ ಅಭ್ಯಾಸ ಬರ್ತಲ್ಲ, ನೀನೇ ಮಾಡಿದ್ರೆ ಆಯ್ತು. ಹೌದಾ?
ನಾವು ದಲಿತ ಜನಾಂಗಕ್ಕೆ ಸೇರಿದವರಾಗಿದ್ದೇವೆ.
ಬರಕತೈತಿ.
ಎಸ್ ಸಿ ಎಸ್ ಟಿ ಬಡ್ತಿ ಮೀಸಲಾತಿಯನ್ನು ಕೂಡ ರತ್ನಪ್ರಭಾ ಅವರು ಮುಖ್ಯ ಕಾರ್ಯದರ್ಶಿ ಇದ್ದಾಗ ನಮಗೆ ಮಾಡಿಕೊಟ್ಟಂಥದಕ್ಕಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದೇನೆ. ಜೊತೆಗೆ ಏನು ಸಂವಿಧಾನ ಉಳಿಬೇಕು ಹಾಗೂ ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ಪಕ್ಷವನ್ನು ಸೇರಿದ್ದೇನೆ. ಬಂಧುಗಳೇ, ಇವತ್ತು ನಾವು ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಹತ್ತು ವರ್ಷಗಳಿಂದ ರಾಜಪ್ರಭುತ್ವವನ್ನು ನಾವು ಅನುಭವಿಸ್ತಾ ಇದ್ದೇವೆ.
ಅದು ನಿಂದು ಜೂಮ್ ಐತಿ ಅಷ್ಟು.
ರಾಜಪ್ರಭುತ್ವ ನಮ್ಮ ಪ್ರಧಾನಮಂತ್ರಿಗಳು ಅವರು ಅವ್ರ ಹತ್ರ ಯಾರು ಇರೋದಿಲ್ಲ.
ನಾವು ಅಲ್ಲಿ ಹಿಂದೆ ಹೋಗ್ಬೇಕು, ಹಿಂದೆ ನಿಂದ್ರಕ್ಕೆ
ಅವರು ಅವರು ಏಕ ಚಕ್ರವರ್ತಿ ಅವರು.
ಇಲ್ಲಿ ಬಾ.
ಅವ್ರ ಹಿಂದ್ಗಡೆ ಯಾರು ಸಚಿವರು ಇರೋದಿಲ್ಲ, ಅವರೇ ಮಹಾರಾಜರು. ಇಡೀ ಜಗತ್ತಿನ ಏನಪ್ಪ ಅಂದ್ರೆ ಅಲೆಕ್ಸಾಂಡರ್ ಯಾರಿತ್ತು ಅದೇ ರೀತಿಯಾಗಿ ಭಾರತದಲ್ಲಿ ಚಕ್ರವರ್ತಿಯಾಗಿ ಮೆರಿತಾ ಇದ್ದಾರೆ. ಅವ್ರು ಯಾವ ಮಾಧ್ಯಮದವ್ರ ಕೈಯಾಗ ಸಿಗೋದಿಲ್ಲ, ಸಂದರ್ಶನವೂ ಮಾಡೋದಿಲ್ಲ. ಅವ್ರು ಏನು ನಡೆದಿದ್ದೇ ದಾರಿ. ಈ ರೀತಿಯಾಗಿ ಇವತ್ತು ನಾವೇನು ಸಂವಿಧಾನವನ್ನು ನಾವು ಕಳೆದುಕೊಳ್ಬೇಕಾಗಿದೆ, ಪ್ರಜಾಪ್ರಭುತ್ವವನ್ನು ಕಳೆದುಕೊಳ್ಬೇಕಾಗಿದೆ. ಅದು ಕಳೆದುಕೊಳ್ಳಿಕ್ಕೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಅದನ್ನು ಉಳಿಸ್ಬೇಕಾಗಿದೆ. ಇವತ್ತೇನು ಕಾಂಗ್ರೆಸ್ ಪಕ್ಷದವರು ಏನು ಮಾಡಿದ್ದಾರೆ, ಸುಮಾರು ಎಪ್ಪತ್ತು ವರ್ಷಗಳಿಂದ ಏನು ಮಾಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಕೆಲವು ಉದಾಹರಣೆಗಳು ಕೊಡ್ತೀನಿ. ಇವತ್ತೇನು ಅಂಗವಿಕಲರು ಇವತ್ತು ಮಾಸಿಕ ವೇತನ ತೆಗೆದುಕೊಳ್ತಾ ಇದ್ದಾರೆ, ವಿಧವಾ ವೇತನವನ್ನು ತೆಗೆದುಕೊಳ್ತಾ ಇದ್ದಾರೆ, ಹಿರಿಯ ನಾಗರಿಕರಿಗೆ ವೃದ್ಧಾಪ್ಯ ವೇತನ ಬರ್ತಾ ಇದೆ. ಅನೇಕ ಯೋಜನೆಗಳನ್ನು ತನ್ನಂತ ಜಾರಿ ತಂದಂಥದ್ದು ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಏನು B P L card, Aadhaar card, Aadhaar card ವಿರೋಧ ಮಾಡಿದಂಥವ್ರು ಮೊದಲೇ ಪ್ರಾರಂಭದಲ್ಲಿ. ಆದ್ರೆ ಇವತ್ತು ಆಧಾರ್ ಕಾರ್ಡ್ ಮುಖ್ಯ ಆಗಿದೆ. ಇವತ್ತು ಇದೇ ಬಿಜೆಪಿ ಅವರು ವಿರೋಧ ಮಾಡಿದ್ರು. ಹೀಗಾಗಿ ಅನೇಕ ಯೋಜನೆಗಳು ತಂದಿದ್ದಾರೆ. ಏನ್ ಮಾಡಿದ್ರು ಅಂದ್ರೆ, ಗಿಡ ಬೆಳೆದ ಮೇಲೆ ಹಣ್ಣುಗಳನ್ನು ತಿನ್ನೋದು ಬಹಳ ಸುಲಭ. ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕ ಮೇಲೆ, ಯಾಕಂದ್ರೆ ಒಂದು ಮದುವೆ ಆದ್ಮೇಲೆ ನೀವು ಹೊಸದಾಗಿ ಏನೇನು ಬೇಕು ಮನೆಗೆ ತೆಗೆದುಕೊಳ್ಬೇಕಾದ್ರೆ ಬಹಳ ಕಷ್ಟ. ಸ್ವಾತಂತ್ರ್ಯ ಬಂದ ಮೇಲೆ ಈ ಒಂದು ನಮ್ಮಲ್ಲಿರ್ತಕ್ಕಂಥ ಐನೂರ ಅರವತ್ತೈದು ರಾಜ್ಯಗಳನ್ನು ಒಗ್ಗೂಡಿಸ್ಬೇಕಾಗಿತ್ತು. ಮತ್ತು ಪಾಕಿಸ್ತಾನ, ಬಾಂಗ್ಲಾದೇಶ್, ಬೇರೆ ಬೇರೆ ದೇಶ, ಚೀನಾ ದೇಶಗಳ ಸಮಸ್ಯೆಗಳನ್ನು ನಾವು ಅದು ಹೊರಗಿನ ಸಮಸ್ಯೆಗಳನ್ನು ಮತ್ತು ಹೊರಗಿನ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಆಗಿನ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲರನ್ನೂ ಇವತ್ತು ಒಕ್ಕೂಟದಲ್ಲಿ ಸೇರಿಸಿ ಸ್ವಾತಂತ್ರ್ಯವನ್ನು ಪಡೆದು ಅನೇಕ ಕಚೇರಿಗಳನ್ನು ತೆಗೆದರು. ನೋಡಿ, ಇವತ್ತು ಕಚೇರಿಗಳು ಏನಾರ ಇದ್ವು ಆ ಸ್ವಾತಂತ್ರ್ಯ ಪೂರ್ವದಲ್ಲಿ? ನಾವು ಎಲ್ಲ ಕೆಲಸಗಳನ್ನು ಮಾಡಿದ್ರು ಕಾಂಗ್ರೆಸ್ ಸರ್ಕಾರ.
ಡ್ಯಾಮ್ ಕಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. ಇವ್ರು ಏನಾದರೂ ಒಂದು ಯೋಜನೆ ಮಾಡಿದ್ರ ಅಂದರೆ ಅವ್ರು ಅದನ್ನು ಸಾಬೀತುಪಡಿಸ್ಬೇಕು. ಹೀಗಾಗಿ ದಯವಿಟ್ಟು ನಾವು ಈ ನಾವು ಈಗ ಇನ್ನೂ ಐದೇ ದಿನ ಇದೆ ಚುನಾವಣಾ ಪ್ರಚಾರಕ್ಕಾಗಿ. ನಾವು ಭಾಳ ದಿವಸಗಳಿಂದ ನಾವು ಸೇರ್ಪಡೆ ಆಗಬೇಕು ಅಂತಂದರೆ ನಮಗೆ ಸಮಯ ಸಿಗಲಿಲ್ಲ. ರಾಜಶೇಖರ್ ಹಿಟ್ನಾಳ್ ಅವರು ಸಂಗಾಪುರದಲ್ಲಿ ಅಭ್ಯರ್ಥಿಗಳು ಬಂದಾಗ ಅವ್ರಿಗೆ ಭೇಟಿ ಆದ್ವಿ, ಆದರೂ ಅಲ್ಲಿನೂ ನಮ್ಗೆ ಅವಕಾಶ ಆಗಲಿಲ್ಲ. ಇವತ್ತು ಅವಕಾಶ ಸಿಕ್ಕಿದೆ. ಐದು ದಿನಗಳವರೆಗೂ ಅಂದರೆ ಮತದಾನದ ಏನೋ ಐದನೇ ತಾರೀಕಿಗೆ ಲಾಸ್ಟ್ ಆಗ್ತೈತಿ ಪ್ರಚಾರ. ಆದರೂ ನಾವು ಏಳರವರೆಗೂ ಮತ ಹಾಕುವವರೆಗೂ ನಾವು ಮನೆಗೆ ಹೋಗದಂತೆ ನಾವು ಈ ಪಕ್ಷಕ್ಕೆ ದುಡಿತೀವಿ ಅಂತ ಹೇಳಿ ನಾವು ನಮ್ಮ ಒಂದು ನಾವು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಬಂದಿದ್ದೀವಿ. ನಾವು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ರೆಕಾರ್ಡ್ಸ್ ಇದಾವೆ. ನಾವು ಸಾಕಷ್ಟು ಹೋರಾಟಗಳನ್ನು ಮಾಡೀವಿ. ನಾವು ಇಲ್ಲಿ ಏನಪ್ಪ ಅಂದ್ರೆ ಜಾತಿ ಯಾವುದು ಜಾತಿ ಧರ್ಮ ಇಲ್ಲ. ಇವ್ರು ಏನಂದ್ರೆ ಒಂದು ಧರ್ಮವನ್ನು ಆಧಾರವಾಗಿಟ್ಕೊಂಡು ಇವ್ರು ಮತ ಕೇಳ್ತಾರೆ, ನಾವು ಅಭಿವೃದ್ಧಿಯಾಗಿ ಮತ ಕೇಳ್ತಾ ಇಲ್ಲ. ಇನ್ನೂ ಭಾಳ ಜನ ಮಾತಾಡ್ತಾರ. ನಾವು ಇದನ್ನು ಜನರಿಗೆ ನಾವು ಇಲ್ಲಿ ಮಾತಾಡೋದಲ್ಲ, ಈ ವಿಷಯಗಳನ್ನು ಜನರ ಮುಂದೆ ಮಾತಾಡಬೇಕಾಗಿದೆ. ಇಲ್ಲಿ ನೀವೆಲ್ಲ ಗೊತ್ತಿದ್ದಾರದ್ರಿ. ಹಾಗಾಗಿ ನಾವು ಜನರ ಮುಂದೆ ನಾವು ಏನು ಜವಾಬ್ದಾರಿ ಕೊಡ್ತಾರ ನಮ್ಮ ಶಾಸಕರು, ಆ ಜವಾಬ್ದಾರಿಯನ್ನು ನಾವು ಕಾಯ ವಾಚ ಮನಸ್ಸಿಂದ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಜೆ ಡಿ ಎಫ್ನವರು, ಆಮೇಲೆ ನಮ್ಮ ಚಂದ್ರಶೇಖರ್ ನಿಸರ್ಗ, ಆಮೇಲೆ ಕೃಷ್ಣ ಅವರು, ಪಂಪಪತಿ ಕುರಿ ರಾಘವೇಂದ್ರ ಮತ್ತು ಮುತ್ತಣ್ಣ, ನಾವು ಈಗ ಕೆಲವರು ಸಾಂಕೇತಿಕವಾಗಿ ಬಂದು ನಾವು ಸೇರ್ಪಡೆ ಆಗಿದ್ದೇವೆ. ನಮ್ಮನ್ನು ಸೇರ್ಪಡೆ ಮಾಡಿಕೊಂಡಿದ್ದಕ್ಕಾಗಿ ಅವರಿಗೆ ನಿಮ್ಮೆಲ್ಲರಿಗೂ ಮತ್ತು ಇಲ್ಲಿದ್ದವರು ಎಲ್ಲರಿಗೂ ನಾವು ವಂದಿಸಿ ನಾನು ಮಾತು. ಜೈ ಹಿಂದ್, ಜೈ.